ಗುರು ಗುರು, ನಮ್ಮನ್ನ ಯಾಕೆ ಕರ್ಕೊಂಬಂದಾರ ಗುರು ಇಲ್ಲೇ? ಗುರು, ನಂಗೆ ಭಯ ಆಗತ್ತೈತೆ ಗುರು. ಎಲ್ಲಿ ನಾವು ಸರ ಕದ್ದಿದ್ದು ಗೊತ್ತಾಗತ್ತನ ಗುರು. ಲೇ ನಾಯಿ, ಸುಮ್ ಕುಂತ ಸಾಯಿ. ಲೇ ಮಗನ, ಅವ್ರ ಕಂಡು ಹಿಡಿಕಿನ ಮುಂಚೆಕ ನೀನ ಹೇಳ, ನಮ್ಮನ್ನ ಎಲ್ಲಿ ಸಿಕ್ಕಾಕಿಸ್ತೇನ? ಹಂಗಲ್ ಗುರು, ಮತ್ತೆ ಎದಕ್ಕೆ ಕರ್ಕೊಂಬಂದ್ರ ಗುರು? ಲೇ ಮಂಗನಕ್ಕೆ, ನಾವ ಕಾಡ್ನ್ಯಾಗ ಅಡ್ಡಾಡಕತ್ತಿದ್ದ ಅವ್ರಿಗೆ ಡೌಟ್ ಬಂದೈತಿ. ಹಿಂಗಾಗಿ ಕರ್ಕೊಂಬಂದ ಎಂಕ್ವೈರಿ ಮಾಡ್ತಾರೆ. ಸುಮ್ಮರ ನೀನು, ಮತ್ತೆ ಹೆದರಿಕೆ ಆಸ ಮಗನ, ಇದ್ದಿದ್ದು ಹೇಳಿದ್ದಿ. ನಾವು ಗೌಡ್ರ ಮನ್ಯಾಗ ಸರ ಕಳ್ತನ ಮಾಡೀವ್ರಿ ಅಂತಂದು. ನೀ ಮೊದ್ಲ ಧೈರ್ಯ ಸ್ವಲ್ಪ ಕಮ್ಮಿ ನಿನಗೆ. ಹ್ಞೂ ಗುರು, ಕೈಕಾಲೆಲ್ಲ ಥರ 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 ನಡಗಾಕತ್ತಾವ ಗುರು. ಲೇ, ನನಗೂ ಭಯ ಆಗತೈತಿ, ನಾ ಸುಮ್ಮನೆ ಕುಂತೀನಿಲ್ಲ. ಸುಮ್ಮನ ನೀನ ಹ್ಞೂ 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 ಅಷ್ಟ ತಲೆ ಅಳ್ಳಾಡ್ಸೋದು, ನೀ ಜಾಸ್ತಿ ಮಾತಾಡಕ್ ಹೋಗ್ಬೇಡ ಮಗನ, ನಾ ಮಾತಾಡ್ತೀನಿ. ಏನು ಗುರು, ಹೆಚ್ಚು ಕಮ್ಮಿ ಆದ್ರು ಗುರು ಹಿಂದೆ ಖಾರ ಹಾಕಾರ ಗುರು. ಲೇ, ಖಾರ ಹಾಕಿ ನೋಡ್ಕೊಳ್ಳೋ ನಾಳೆ, ಸುಮ್ ಕುಂದ್ರಿ ಈಗ. ಏ ನಂಜಪ್ಪ, ನಂಜಪ್ಪ ಬಾಯಿಲೆ. ಸರ ಹೇಳ್ರಿ ಸರ. ಹಾಂ, ಇವ್ರನ್ನ ಯಾರೋ ಇವ್ರ ಕೇಸ್ ಏನಾಯ್ತು ಇವ್ರದ? ಏನು ಕೇಸ್ ಐತನ? ಹಾಂ, ಅದೇನು ಹಾಪ್ ಮಾಡ್ರಿ ಇವ್ರದನ? ಹಾಂ, ಇಲ್ಲ ಇಲ್ರಿ ಸರ, ಅದು ಹಾಪ್ ಮಾಡ್ರಿ ಏನಿಲ್ಲ ರೀ ಇವರಲ್ಲ. ಅಲ್ಲೇ ಇದಕ್ಕೆ ಹೊಂಟಿದ್ನಿ ನಾನು, ಬಾಜು ಊರಿಗೆ ರೌಂಡ್ಸಿಗೆ ಹೊಂಟಿದ್ನಿ ರೀ ಸರ. ಹಂಗೆ ಹೋಗೋತ್ ಮುಂದೆ ಕಾಡ್ ದಾರ್ಯಾಗ ಕಾಲ್ ದಾರ್ಯಾಗ ಕಂಡ್ರಿ ಇವ್ರ. ನನಗೆ ಸ್ವಲ್ಪ ಯಾಕೆ ಅನುಮಾನ ಬಂತು ಇವ್ರ ಮ್ಯಾಗ. ಹಾಂ, ಅವ್ರ ವೇಷ, ಅವ್ರು ಮಾತಾಡೋದು, ಆಮ್ಯಾಗ ಅವ್ರ ಕಾಲ್ ದಾರ್ಯಾಗ ಅಡ್ಡಾಡ್ಕೋತ ಕಾಡ್ನ್ಯಾಗ ಹೋಗೋದು, ಅದಕ್ಕೆ ಡೌಟ್ ಬಂತ್ರಿ. ಹಿಂಗಾಗಿ ಕರ್ಕೊಂಡ್ ಬನ್ನಿರಿ. ಏ ಏನೋಪ್ಪ ನೀನು, ಹಾಂ, ಡೌಟ್ ಬಂದಾರನ್ನೆಲ್ಲ ಎತ್ಕೊಂಡ್ ಬಂದ್ಬಿಡ್ತೇನೆ. ಕಾಡ್ನ್ಯಾಗ ಅಡ್ಡಾಡಕತ್ತಾರ ಎಲ್ಲಾರು. ಹಾಂ, ಕಾಡ್ನ್ಯಾಗ ಕಾಡ್ ಮನುಷ್ಯರು ಅಡ್ಡಾಡ್ತಾರ, ಅವ್ರನ್ನ ಎತ್ಕೊಂಡ್ ಬಂದ್ಬಿಡ್ತೇನೆ. ಹಂಗಲ್ರಿ ಸರ, ಮೊನ್ನೆ ಒಂದು ಕಳ್ತನ ಆಗ್ಯಾವಲ್ರಿ ಹಳ್ಳ್ಯಾಗ. ಹಾಂ, ಮೊನ್ನೆ ಗೌಡ್ರೊಬ್ರು ಬಂದಿದ್ರಲ್ರಿ, ಮನ್ಯಾಗ ಕಳ್ತನ ಆಗೈತಿ ಅಂತಂದು ಅವರು ಸ್ವಲ್ಪ ವಿವರಣೆ ಕೊಟ್ಟಿದ್ರು ನೋಡ್ರಿ. ಒಬ್ಬವ ದಾಡಿ ಬಿಟ್ಟಿದ್ದ, ಹಾಂ, ಚಸ್ಮಾ ಹಾಕೊಂಡಿದ್ದ, ಇನ್ನೊಬ್ಬ ತೆಳ್ಳಗ ನಾಯಿಗತೆ ಇದ್ದ ಅಂತಂದು. ಹಾಂ, ಅದಕ್ಕರೆ ಸಾಹೇಬ್ರ ಅದ ತಲೆಯಾಗಿತ್ರಿ ನನಗೆ. ಹಿಂಗಾಗಿ ಇವ್ರು ನೋಡ್ರ ಅವರ ನೋಡ್ದಂಗೆ ಅನಸ್ತ್ರಿ. ಅವ್ರು ಹೇಳಿದ್ದೆಲ್ಲ ಹೋಲಿಕೆ ಇದ್ದು ರೀ ಇವ್ರ ಕಡೆ. ಹಿಂಗಾಗಿ ಕರ್ಕೊಂಡ್ ಬನ್ನಿರಿ ಸರ. ಸರ, ಯಾವುದಕ್ಕೂ ಒಂದ್ಸಲ ನೀವ ಎಂಕ್ವೈರಿ ಮಾಡಿ ನೋಡ್ರಲ್ಲ, ಮತ್ತೆ ಆಮ್ಯಾಗ ಗೊತ್ತಾಕತ್ತಲ್ಲ ನಿಮ್ಗೆ. ಏ ನಂದಪ್ಪ, ನೀ ಸುಮ್ ಸುಮ್ಕ ನನ್ನ ಟೈಮ್ ವೇಸ್ಟ್ ಮಾಡ್ತೆಪ್ಪ. ಹಾಂ, ನಾನು ಬೇರೆ ಕೆಲಸ ಅದಾವ. ಹಾಂ, ಅಕಸ್ಮಾತ್ ಅವ್ರು ಅಲ್ಲದ್ರಪ್ಪ ಅಂದ್ರೆ ಏನು ಮಾಡ್ತಿ? ಸರ, ಸ್ವಲ್ಪ ತಲೆ ಯೂಸ್ ಮಾಡಿ ನೋಡ್ರಿ. ಅವ್ರ ಗೌಡ್ರು ಹೇಳಿದ ಕಂಪ್ಲೇಂಟ ಬರ್ಕೊಂಡಿನಿ ನಾನು. ಹಾಂ, ಅವ್ರ ಹೇಳ್ದಂಗ ಇವ್ರು ಅದಾರ ನೋಡ್ರಿ. ಅವ ದಾಡಿ ಬಿಟ್ಟು ಚಸ್ಮಾ ಹಾಕೊಂಡಾನ, ಮ್ಯಾಲೆ ಟಪ್ಕಿನೂ ಹಾಕೊಂಡಾನ. ಆ ಇನ್ನೊಬ್ಬ ನೋಡ್ರಿ ತಳ್ಳಗ ಮಾಸ್ಕ್ ಯಾಕೆ ಹಾಕೊಂಡ ಅಂತ ಕೇಳ್ರಿ ಅವ ಹಂಗಾರ. ಹೌದಲ್ಲ, ನಾನು ವಿಚಾರ ಮಾಡಿಲ್ಲ, ಅವ ಯಾಕೆ ಮಾಸ್ಕ್ ಹಾಕೊಂಡಾನ? ಹಾಂ, ತಡಿ, ನಾನು ಸ್ವಲ್ಪ ಎನ್ಕ್ವೈರಿ ಮಾಡಿ ನೋಡ್ತೀನಿ ತಡಿ.
ನಮಸ್ಕಾರ ರೀ ಸರ್, ನಮಸ್ಕಾರ. ನಮಸ್ಕಾರ ಸರ್, ನಮಸ್ಕಾರ. ಹಾಂ ಹಾಂ, ನಮಸ್ಕಾರ ನಮಸ್ಕಾರ. ಅಲ್ಲ, ಯಾಕ್ರಲ್ಲೇ ಕಾಡೊಳಗೆ ನಡ್ಕೊಂತ ಹೊಂಟಿದ್ರಂತ? ಯಾವ್ರು ನಿಮ್ದು? ಏನು ಹೆಸರು ನಿಮ್ದು? ಸರ್ ಅದ್ರಿ ಲೇ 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 ಸುಮ್ರು, ನಾ ಮಾತಾಡ್ತೀನಿ ಸುಮ್ರು. ಸರ, ನನ್ನ ಹೆಸರು ರೀ ಸಿದ್ದಪ್ಪ ಅಂತ. ಇವ ನಮ್ಮ ಅಳಿಯ ರೀ. ಅಳಿಯ ಅಂದ್ರ ನಮ್ಮ ಅಕ್ಕನ ಮಗ ರೀ. ನಾವ ಹಿಂಗ ಅಲ್ಲೇ ಬಾಜು ಊರ ಹಳ್ಳ್ಯಾಗ ಒಂದು ಜಾತ್ರೆ ಇತ್ರಿ. ಅಲ್ಲಿಂದ ಜಾತ್ರೆ ಮುಗಿಸ್ಕೊಂತ ಶಿವ ಅಂತಂದ ನಡ್ಕೋತ ಹೊಂಟಿದ್ವಿ ಸರ. ಜಾತ್ರೆ ಇತ್ತ? ಯಾವ ಊರಾಗ ಜಾತ್ರೆ ಇತ್ತು? ಅದ ಮಂಡ್ಲಗಪ್ಪೆ ಒಳಗೆ ಜಾತ್ರೆ ಇತ್ರಿ. ರೀ ನಂಜಪ್ಪ, ಅಲ್ಲಿ ಜಾತ್ರೆ ಇತ್ತನ್ರಿ? ಹ್ಞೂ ರೀ ಸಾಹೇಬ್ರ, ಜಾತ್ರೆ ಅಂತೂ ಇತ್ರಿ. ಆತಪ್ಪ, ಜಾತ್ರೆ ಇತ್ತ, ಜಾತ್ರೆ ಮುಗಿಸಿರಿ. ಅಲ್ಲ, ರೋಡ್ನ್ಯಾಗ ಬಸ್ ಗಿಸ್ ಗಾಡಿ ಅಡ್ಡಾಡ್ತಿದ್ವಲ್ಲ, ಅದ್ರೊಳಗೆ ಯಾಕೆ ಬರಲಿಲ್ಲ? ಅದು ಕಾಡ್ದಾರ್ಯಾಗ ಯಾಕೆ ಬರಾಕತ್ತಿದ್ರಿ? ಸಾಹೇಬ್ರ, ನಾವೇನಾರ ಬಸ್ಸಿಗೆ ಕಾಯ್ಕೋತ ನಿಂತಿದ್ರೆ ಹೊತ್ತು ಮುನುಗಿರು ನಮಗೆ ಊರು ಸೇರ್ತಿದ್ದಿಲ್ರಿ. ಬಸ್ ರೂಟ್ ನಮ್ಮ ಊರಿಗೆ ಭಾಳ ಬಸ್ ಲೇಟ್ ಭಾಳ ರೀ. ಏನ್ರಿ, ದಿವ್ಸಕ್ಕೆ ಎರಡ ಇರ್ತಾವ್ರಿ, ಅವು ಬಂದ್ರೆ ಬಂದು, ಇಲ್ಲ ಅಂದ್ರೆ ಇಲ್ಲ. ಆಮ್ಯಾಗ 5 ಕಿಲೋಮೀಟ್ರ್ ಜಾಸ್ತಿ ಆಕತ್ರಿ. ಇಲ್ಲೇ ಕಾಡ್ ದಾರಿಯಾಗ ನಡ್ಕೋತ ಹೋದ್ರ ಅದ 5 ಕಿಲೋಮೀಟ್ರ್ ಒಳಗನ ನಮ್ಮ ಊರು ಸೇರ್ಕೋಬೋದು ಅಂತಂದು ನಾವೆಲ್ಲ ಉಪಾಯ ಮಾಡಿ ನಾನು ಮತ್ತು ನಮ್ಮ ಅಳಿಯ ಅಂಬೋ ಅಂತ ಹೊಂಟಿದ್ವಿ ನೋಡ್ರಿ. ಹ್ಞೂ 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 ಅದೋಲಿ ನಿಮ್ಮ ಅಳಿಯ ಯಾಕೆ ಹಿಂಗೆ ರೆಡಿ ಆಗ್ಯಾನ? ಹಾಂ, ನೋಡ್ರಿ ಮಗ ಮಕ್ಕಳ ಕಳ್ಳದ ಗತೆ ರೆಡಿ ಆಗಿ ಬಂದನ, ಮಾಸ್ಕ್ ಗೀಸ್ಕ್ ಹಾಕ್ಕೊಂಡು. ಸಾಹೇಬ್ರ, ಅವಂಗ ಇಂಥವು ಡ್ರೆಸ್ ಅಂದ್ರೆ ಭಾಳ ಅಂದ್ರೆ ಭಾಳ ಇಷ್ಟ ರೀ. ಹಿಂಗಾಗಿ ನಾನು ಕೊಡಿಸೀನಿ ರೀ. ಅವ ಭಾಳ ಕೊಡಸ್ ಕೊಡಸ್ ಅನ್ನಕತ್ತಿದ್ರಿ. ನಾ ಅವ್ನು ಕೇಳೀನಿ, ನೀ ಯಾಕೆ ಮಾತಾಡಕತ್ತಿ? ಯಾಕ ಅವ್ನು ಮಾತಾಡಕ್ಕೆ ಬರೋದಿಲ್ಲನ? ಮಾತಾಡ್ತಾನ್ರಿ ಸಾಹೇಬ್ರ. ಮಾತಾಡ್ಲಿ ಮಾತಾಡ್ಲಿ. ಹ್ಞೂ ರೀ ಸಾಹೇಬ್ರ, ನಮ್ಮ ಮಾಮ ಅಂದಿದ್ದೆಲ್ಲ ಬರೋಬ್ಬರಿ ರೀ. ಸಾಹೇಬ್ರ, ನಮಗೆ ಟೈಮ್ ಆಗೈತ್ರಿ. ನೀವು ದಯಮಾಡಿ ಇಲ್ಲಿ ಬಿಟ್ರಂದ್ರೆ ನಾವು ಲಘು ಲಘು ಊರಿಗೆ ಹೋಗ್ಬೇಕ್ರಿ. ನಾವಿನ್ನ ಊರಿಗೆ ಹೋಗಾಕಿನ್ನ 1 ತಾಸಿಂದ 2 ತಾಸು ಹಿಡಿತೈತ್ರಿ. ಮನ್ಯಾಗ ಹೆಂಡ್ರು ಮಕ್ಕಳು ಕಾಯ್ತಿರ್ತಾರೆ, ಎದಕ್ಕೆ ಬಂದಿಲ್ಲ ಎದಕ್ಕೆ ಬಂದಿಲ್ಲ ಅಂತಂದು. ನಮ್ಮ ಅಕ್ಕನೂ ಕಾಯ್ತಿರ್ತಾಳ್ರಿ. ಹಾಂ ಹಾಂ ಹಾಂ, ಸರಿ ಆತ, ಒಂದು 2 ನಿಮಿಷ ಕುಂದ್ರಿ, ಬರ್ತೀನಿ. ನಂಜಪ್ಪ. ಹ್ಞೂ ರೀ ಸರ, ಹೇಳ್ರಿ. ನೀ ಹೇಳ್ದಂಗೆ ಕರೆಕ್ಟ್ ನೋಡಪ್ಪ. ಮಾತಾಡಿಸ್ರ ಯಾಕೆ ನನಗೂ ಡೌಟ್ ಬರಾಕತೈತಿ. ಅವ್ರ ಗೌಡ್ರು ಹೇಳಿದ್ದ ಎಲ್ಲ ಹೋಲಿಕೆ ಐತಿ ನನ್ನ ಮಕ್ಕಳ ಕಡೆ. ಹ್ಞೂ ರೀ ಸಾಹೇಬ್ರ, ನಾ ನಿಮಗೆ ಆಗ ಹೇಳೀನಿ. ಹಾಂ ನಂಜಪ್ಪ, ಒಂದು ಕೆಲಸ ಮಾಡು, ಇವ್ರನ್ನ ಇಲ್ಲೇ ಕುಂದ್ರಸ, ಅವ್ರನ್ನ ಗೌಡ್ರನ್ನ ಕರಸ್. ಹಾಂ, ಗೌಡ್ರನ್ನ ಕರಸ, ಇಲ್ಲಾಂದ್ರೆ ನೀನ ಹೋಗಿ ಕರ್ಕೊಂಡು ಬಾ ಪಾಟ್ನ, ಕೇಳುನು. ಹಾಂ ಅವ್ರ ಕತ್ತಲ್ದಾಗ ನೋಡ್ಯಾರ ಅಂತ ಅಂದಲ್ಲ, ಅವನೊಬ್ಬನ ಯಾರನ್ನ ಕರ್ಕೊಂಡ್ ಬಂದಿದ್ರಲ್ಲ ಕೊಡ್ರಿ. ಹಾಂ, ಅವನು ಕರ್ಕೊಂಬಾ, ಕೇಳುನ, ಗೊತ್ತಾಕತಿ. ಅವ್ರಿಗೇನಾರ ಡೌಟ್ ಆದ್ರೆ ನಮ್ಮ ಸ್ಟೈಲ್ ಒಳಗೆ ವಿಚಾರಿಸಿ ನೋಡೋಣ. ಹ್ಞೂ ರೀ ಸರ್, ಆಯ್ತು ರೀ, ನೀವು ಹೇಳಿದ್ ಬರೋಬ್ಬರಿ ರೀ, ಹಂಗೆ ಮಾಡ್ತೀನಿ ರೀ, ಕರ್ಕೊಂಬರ್ತೀನಿ ರೀ. ಹಾಂ, ಲಘು ಲಘು ಕರ್ಕೊಂಬಾ ಕರ್ಕೊಂಬಾ.